ತಿನ್ನೋಕೆ ದಾಳಿಂಬೆ ಹಣ್ಣ ಇಷ್ಟೊತ್ತು ಗಂಟೆ ತಿಂದಾರ ನೋಡು. ಕುಂತ್ಕೋ, ಕುಂತ್ಕೊಳ್ಳಲ್ವಾ? ನೋಡ ಅಲ್ಲಿ ಅದೇನು ತಿಂತಿರೋದು?
ದಾಳಿಂಬೆ ಹಣ್ಣು.
ಅದು ಬೀಜ ಬೀಜ ಏನು ಬಂದ್ರದು?
ನುಂಗ್ಕತ್ತದ.
ನೀನು ಅದೇನು ತಿಂತಿರೋದು?
ದಾಳಿಂಬೆ ಹಣ್ಣು.
ಅದು ಬೀಜ ಬೀಜ ಏನು ಬಂದ್ರದು?
ನುಂಗ್ಕತ್ತದ ಹಂಗೆ.
ನುಂಕದ.
ಹ್ಮ್.
ಮುಂದ್ಲಲ್ಲೇ ಕೊಡ್ಕೊಂಡ್ ತಿಂತಾಳೆ ಕಣ್ಬಿಡ್ತೀನಿ.
ಮುಂದಲ್ಲಿ ಕುಡುಕ್ ಬಿಡ್ತಾಳ, ನುಂಗ್ ಬಿಡ್ತಾಳ.
ದಾಳಿಂಬೆ ಹಣ್ಣು ತಿಂತಿದ್ಯಾ?
ನಾನು ಬೋರಲ್ಲಿ ಕೊಟ್ಟಿದ್ನ, ಒಂದೊಂದ ತಿಂತಾವಳ ಅಂದ್ರ ಒಳಗ ಅಕ್ಕಿ ಉಸು ಅನ್ನ ಮಾಡಿ ಇಟ್ಬಿಡು ಅಂತ ಅಕ್ಕಿ ಹಾಕ್ಬಿಡು, ನೀರ್ ಮಾಡ್ತದ ಅಂದ್ಬಿಟ್ಟು ಹೋದ್ರೆ ಎಲ್
ಹಾಂ, ಹ್ಞೂ,
ಅಮ್ಮ, ಹಾಲ್ ಕಾಯಿಸಿದ್ದೀರಾ?
ಹಾಲ್ ಕಾಯಿಸಿಲ್ಲ.
ಒಂದ್ ಪ್ಯಾಕೆಟ್ ಎತ್ತಿಟ್ ಕುಡಿ.
ದಾಳಿಂಬೆ ಹಣ್ಣು ತಿಂತಿದ್ಯಾ? ಚೆನ್ನಾಗೈತಾ? ಸೂಪರ್ ಆಗೈತಾ? ಚೆನ್ನಾಗಿಲ್ವಾ? ಚೆನ್ನಾಗೈತಾ? ಕುಂತ್ಕೊ ತಿನ್ನು, ಕುಂತ್ಕೊ ತಿನ್ನು, ಕೂತ್ಕೊ ತಿನ್ನು. ಅಯ್ಯೋ, ಕೆಳಗೆ ಬಿದ್ದೋಯ್ತು. ಅದಕ್ಕೆ ಕೂತ್ಕೊ ತಿನ್ನು. ಹಾಂ ಹಾಂ ಹಾಂ, ನೋಡು ಹೆಂಗೆ ನಲೈತೋಳು. ಕುಂತ್ಕೊ ಕೆಳಕ್ಕೆ, ಚಪ್ಪಲ್ ಮಟ್ಟಾಗ ಕುಂತ್ಕೊಂಡ್ ತಿನ್ನು. ಸುಮ್ಮನೆ ಯಾಕಂಗೆ ಎದ್ದು ಎದ್ದು ಬೈಸ್ಕೆ ಹೊಡ್ದೆ? ಹಾಂ, ಕೆಳಗೆ ಕುಂತ್ಕೋವ, ಕೆಳಗೆ ಕುಂತ್ಕೋ. ಕುಂತ್ಕೊಳ್ಳಲ್ವಾ? ನೋಡ ಅಲ್ಲಿ ಕುಂತ್ಕೊಂಡ್ ತಿನ್ಬೇಕು, ಎದ್ದು ಎದ್ದು ಬೈಸ್ಕೆ ಹೊಡೆಯೋದಲ್ಲ ಹಂಗೆ. ಬಿತ್ಕತೆ ನೋಡು, ಅದಕ್ಕೆ ಹೇಳಿದ್ ನಾನು. ತೂರಾಡ್ತೀಯ ಇನ್ನೂ ನೀನು. ಒಂದೂವರೆ ವರ್ಷ ಆಯ್ತು ಬತ್ತು, ಹಾಂ, ಇನ್ನೂ ಒಂದು ಹೆಜ್ಜೆ ಹಾಕಿಲ್ಲ, ನಿಂತ್ಕೊಳಕ್ಕೆ ತೂರಾಡ್ತಾಳೆ ಇನ್ನು. ಕೂಚಿ ಕೂಚಿ ಮಾಡು, ಕೂಚಿ ಮಾಡು, ಕೂಚಿ ಮಾಡೆ, ಕುಂತ್ಕೊಳ್ಳೆ. ಯಾರು ನೋಡ್ತಿದ್ಯ ಅಲ್ಲಿ? ಯಾರು? ಅಜ್ಜಿನಾ? ಅಜ್ಜಿ ಏನು ಮಾಡ್ತೈತೆ ಅಜ್ಜಿ? ಕುಂತ್ಕೊಂತೇನು.
ಹಾಂ, ಡ್ಯಾನ್ಸ್ ರಾಣಿ.
ಗುಡ್ಡು ಬಂಗಾರಿ ಡ್ಯಾನ್ಸ್ ಮಾಡಮ್ಮ. ಡ್ಯಾನ್ಸ್ ಮಾಡುತ್ತೆ ಈಗ ನನ್ ಗುಡ್ಡು ಡ್ಯಾನ್ಸ್ ಮಾಡುತ್ತೆ ಈಗ. ನಮ್ ಗುಡ್ಡು ಬಂಗಾರ ಡ್ಯಾನ್ಸ್ ಮಾಡುತ್ತಲ್ಲ ಇವಾಗ.
ಮಾಡು ಡ್ಯಾನ್ಸ. ಅವತ್ತು ಮಾಡ್ತಿದ್ದಿಲ್ಲ ಅವತ್ತು ಗುಡ್ಡು?
ಉರ್ಬುಲಿ ಡ್ಯಾನ್ಸ್ ಮಾಡು ಮದಮ.
ಅದು ವರ್ಲ್ಡ್ ಆಯಿತು, ಈಗ ನೀವು ಮಾಡಿಸ್ಬೇಕು. ನಾಲ್ಕು ತಿನ್ನೋಕ್ಕೆ ದಾಳಿಂಬೆ ಹಣ್ಣು ಇಷ್ಟೊತ್ತು ಗಂಟೆ ತಿಂದರ ಗುಡ್ಡು?
ಮಾತ್ರೆ ತಗೊಂಡ್ರ ರೀ?
ಹ್ಞೂ.
ಯಾವ ಮಾತ್ರೆ ತಗೊಂಡ್ರಿ?
ಅಯ್ಯೋ, ಎಲ್ಲ ಕೆಳಕ್ಕೆ ಚೆಲ್ದಿಯಲ್ಲ, ಕೆಳಕ್ಕೆ ಚೆಲ್ಬಿಟ್ಟೆ ನೋಡಲ್ಲಿ, ಕೆಳಕ್ಕೆಲ್ಲ ಚೆಲ್ದು. ಕುಂತ್ಕೊ, ಅದು ಯಾಕೆ ಹಂಗೆ ಬೈಸ್ಕಿ ಹೊಡೆದೆ ಎದ್ದು ಎದ್ದು? ಹ್ಞೂ, ಮಡಗು, ಪೇಪರಲ್ಲಿ ಮಡಗು, ಕೆಳಕ್ಕೆ ಚೆಲ್ಲು. ಹ್ಞೂ, ತಿನ್ಕ ತಿನ್ಕ. ಮಮ್ಮಿ ಏನು ಮಾಡ್ತೈತೆ? ಹಾಂ ಗುಡು, ನಂಗೆ ಬೇಡಪ್ಪ, ನಂಗೆ ಬೇಡ, ನಂಗೆ ಬೇಡ, ನೀನೇ ತಿನ್ನು, ನೀನೇ ತಿನ್ನು, ನಂಗೆ ಬೇಡ. ಚುಂಕ್ ಬಡ್ದಂಗೆ ಚುಂಕೆಲ್ಲ ಹಿಂಡಿಪೆ ಮಾಡ್ಬಿಡ್ಲತ್ತಾಗೆ. ಅಯ್ಯೋ ಹೋಗತ್ತಾಗ. ನಂಗೆ ಬೇಡಪ್ಪ, ನಂಗೆ ಬೇಡ. ಎಲ್ಲ ಚುಂಕ್ಬಿಟ್ಟು ರಸ ಕಡಿಸ್ಬಿಟ್ಟು ನಾನು ತಿನ್ಸಕ್ ಬರ್ತಾಳೆ. ಆಹಾ, ಎಂತ ಇರ್ಬೇಕು ನೀನು.